ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಬಿಗಿನರ್ಸ್ಗೋಸ್ಕರ ರಂಗೋಲಿ ಹಾಕಿ ಹೇಳ್ಕೊಡ್ತಾ ಇದ್ದೀನಿ. ಬಹಳ ಸುಲಭವಾಗಿರೋ ಮೂರು ಚಿಕ್ಕಿ ಮೂರು ರಂಗೋಲಿ ಇದು. ಅದನ್ನು ನಾನೀಗ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಲೈವ್ ಸ್ಟ್ರೀಮ್ನಲ್ಲಿ ಯಾರ್ಯಾರ ಜೊತೆ ಆಗ್ತೀರಿ ಅವ್ರಿಗೆಲ್ಲರಿಗೂ welcome, heartily regards welcome. Thank you so much for your support. ಈಗ ಆಲ್ರೆಡಿ ಒನ್ ಒನ್ ತ್ರೀ ಸಪ two three three two one three actually two one three subscribers ಆಗಿದ್ದೀರಾ. ನೀವೆಲ್ಲರೂ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ರು ಅಥವಾ ಅನ್ಸಬ್ಸ್ಕ್ರೈಬರ್ ಆಗಿದ್ರು ನೋಡ್ತಾ ಇದ್ರು ಅವರೆಲ್ಲರಿಗೂ ಧನ್ಯವಾದಗಳು. ಈಗ ಶುರು ಮಾಡೋಣ ಬನ್ನಿ. ಮೂರು ಮೂರು ಚಿಕ್ಕಿವ ಬಹಳ ಸುಲಭವಾದ ರಂಗೋಲಿಗಳು. ಈಗ ತಾನೇ ನಮ್ಗೆ ಒಟ್ಟ ರಂಗೋಲಿನೇ ಬರಲ್ಲ, ಈಗ ತಾನೇ ಹಾಕೋದು ಕಲ್ತಿದ್ದೀವಿ ಅನ್ನೋರ್ಗೂ ಸಹಿತ ಬಹಳ ಸುಲಭವಾಗಿರೋ ರಂಗೋಲಿಯು ನಾ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟು ಚಿಕ್ಕಿ ಬಹಳ ಸಣ್ಣದಾಗಿ ಇಟ್ಕೋತಾ ಹೋಗಬೇಕು, ಬಹಳ ದೊಡ್ಡದು ಇಟ್ಕೋಬಾರ್ದು. ಆಮೇಲೆ ಈ ಡಿಸ್ಟೆನ್ಸ್ ಏನಿರುತ್ತಲ್ಲ ಸೇಮ್ ಇರಬೇಕು, ಅದ್ರ ಕೆಳಗಡೆನೆ ಬರಬೇಕು, ಅದು ಮಾತ್ರ ನೋಡ್ಕೊಂಡು ಇಟ್ಕೊಳ್ಳಿ. ಆವಾಗಲೇ ರಂಗೋಲಿ ಬಹಳ ಚಂದ ಆಗ್ತಾವೆ. ಸಿಂಪಲಾಗಿ ಫಸ್ಟ್ ನೀವು ಎಳೆ ಬಿಡೋದು ಕಲ್ತಿದ್ರಿ ಅಂತಂದರೆ ಇದು ಬಹಳ ಸುಲಭ ಆಗ್ತಾವೆ. ನಿಮಗೆ ಎಳೆ ಬಿಡೋಕ್ಕೆ ಬರಲ್ಲ, ಆದರೂ ನಾವು ರಂಗೋಲಿ ಹಾಕಬೇಕು, ಹೇಗೆ ಹಾಕಬೇಕು ಅಂತ ನಿಮ್ಗೆ ಏನಾದರೂ ಅನಿಸುತ್ತಂದರೆ ಆ ರೀತಿಯೂ ರಂಗೋಲಿನ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಅದಕ್ಕೆ ನಿಮ್ಗೆ ಬೇಕಂತಂದ್ರೆ ನೀವು ಕಮೆಂಟ್ ಮಾಡಿ, ನಾನು ಖಂಡಿತ ನಿಮ್ಗೆ ಹೇಳ್ಕೊಡ್ತೇನೆ. ಇದು ಬಹಳ ಸುಲಭವಾಗಿರೋ ತ್ರೀ ಬೈ ತ್ರೀ ರಂಗೋಲಿ. ಇನ್ನು ಮತ್ತೆ ನೋಡಿ, ಇನ್ನು ನೆಕ್ಸ್ಟ್ ಮತ್ತೆ ಬೇರೆ ಹೇಳ್ಕೊಡೋಣ. ರಂಗೋಲಿ ಚಿಕ್ಕಿ ಬೇಕಾದ್ರೆ ಒಬ್ಬೊಬ್ಬರು ಬಹಳ ದೊಡ್ಡ ಇಡ್ತಾರೆ, ನಡಕ ಕಾಣಲಿ ಅಂತ ಹೇಳಿ. ಒಬ್ಬೊಬ್ಬರು ಬಹಳ ಸಣ್ಣ ಸಣ್ಣದಾಗಿರ್ತಾರೆ. ನಾನು ಮೀಡಿಯಮ್ ಸೈಜ್ ಇಡ್ತೀನಿ, ಮೀಡಿಯಮ್, ಪೂರ ದೊಡ್ಡವೂ ಅಲ್ಲ ಪೂರ ಸಣ್ಣವೂ ಅಲ್ಲ, ಹಾಗೆ ಇಡ್ತಾ ಹೋಗ್ತೇನೆ. ಈಗ ನೋಡಿ, ಫಸ್ಟ್ ಇದು ಮೂರು, ಈ ಮೂರು ಮೂರು ಚಿಕ್ಕಿ ರಂಗೋಲಿಯಲ್ಲೇ ಸಾಕಷ್ಟು ಥರ ವೆರೈಟಿ ಇದಾವೆ, ನಾವು ಬಹಳಷ್ಟು ಹಾಕ್ಬೋದು. ಇದನ್ನು ದೇವ್ರ ಮುಂದೆ ಹಾಕಲಿಕ್ಕೆ, ತುಳಸಿ ಗಿಡದ ಮುಂದೆ ಹಾಕಲಿಕ್ಕೆ ಅವಕ್ಕೆ ಬಹಳ ಚಲೋ ಇರ್ತದೆ. ಯಾಕಂದ್ರೆ ಪುಟ್ಟ ಪುಟ್ಟದಾಗಿರ್ತದಲ್ಲ, ಅಲ್ಲಿ ದೇವ್ರ ಮನೆ ಜಾಗನೂ ಬಹಳ ಸಣ್ಣದಿರ್ತದೆ, ಆವಾಗ ನಮಗಿದು ಅನುಕೂಲ ಆಗ್ತದೆ. ಅವಾಗಲೇ ನಾವು ಕ್ರಾಸ್ ತೊಗೊಂಡ್ವಲ್ಲ, ಫಸ್ಟ್ ಮೂರು ಮೂರು ಚಿಕ್ಕಿನ ಕ್ರಾಸ್ ಆಗಿ ಮಾಡ್ಕೊಂಡ್ವಿ. ಈಗ ನಾವು ಅಡ್ಡ ತೊಗೊತೀವಿ. ಇದನ್ನು ನಾವು ಹಿಂಗೆ ಕ್ರಾಸ್ ಆಗಿ ತೊಗೊಂಡು ಅಂದ್ರೆ ಚಂದ ಬರ್ತದೆ ಡಿಸೈನ್. ಇದೊಂದು ಸ್ವಲ್ಪ ಸೊಟ್ಟ ಹೋಯ್ತು. ಇದು ಚಿಕ್ಕಿ ಕಾಣು ಹಂಗೆ ಹಾಕೊಂಡ್ಬಿಟ್ರೆ ಸಾಕು.
ಮತ್ತೆ ಇನ್ನೂ ಸಾಕಷ್ಟಿದಾವೆ. ಇವನ್ ಇನ್ನು ಮುಂದೆ ನಾಗರ ಪಂಚಮಿ ಬರ್ತಾ ಐತಿ ಮುಂದಿನ ತಿಂಗಳು ಅಂತಂದರೆ ಅದಕ್ಕೂ ಸಹಿತ ಸಣ್ಣದಾಗಿ ನಾವು ಹಾಕಬೇಕು ದೇವ್ರ ಮನೇಲಿ ಅನ್ನೋದಂತಂದರೆ ಇದು ಬಹಳ ನಿಮ್ಗೆ ಸುಲಭ ಆಗುತ್ತಾ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಪುಟ್ಟ ನಾಗಪ್ಪ ಇಲ್ಲಿ ಬಂದ. ಹೀಗೆ ಇನ್ನೂ ಸಾಕಷ್ಟು ರಂಗೋಲಿಗಳಿದಾವೆ, ನಾನು ಈಗ ತಿಳಿಸ್ತಾ ಹೋಗ್ತೀನಿ ನೋಡಿ. ಈಗ ಇದು ಗಂಟು ರಂಗೋಲಿ ಅಂತಾರ, ಗಂಟು ರಂಗೋಲಿ ಐತೆ. ಸಿಕ್ಕು ಕೋಲಂ ಅಂತ ಹೇಳಿ ಈ ಕಡೆ ಮಲಯಾಳಿಯ ಇದು ತೆಲುಗಿನವ್ರು ಹೇಳ್ತಾರೆ, ಆ ರೀತಿನೂ ಎಲ್ಲ ಇದು ಮುಗಿದು. ಈಗ ನಮ್ಮ ಆಲ್ಮೋಸ್ಟ್ ಕರ್ನಾಟಕ ಸ್ಟೈಲು ಚಿಕ್ಕಿ ರಂಗೋಲಿ ಇವು. ಸಾಧ್ಯ ಹೆಚ್ಚಾನೆಚ್ಚು ನಮ್ಮ ಕರ್ನಾಟಕದಾಗ ಫ್ಲವರ್ಸ್ ಬಿಡಿಸೋ ರೂಢಿ ಬಹಳ. ಇಲ್ಲಿ ನಾ ಇಲ್ಲಿ ಚಿಕ್ಕಿ ಇಡ್ತಾ ಇದ್ದೀನಲ್ಲ, ನೀವು ಹಂಗೆ ಚಿಕ್ಕಿ ಇಟ್ಟಷ್ಟೇ ಬಿಡ್ಬೋದು, ಇಲ್ಲ ಅಂದ್ರೆ ನಿಮ್ಗೆ ಎಳಿ ಬರ್ತಾವು ಚೆನ್ನಾಗಿ ಹಾಕಿ ಬರ್ತಂದ್ರೆ ಅಲ್ಲಿ ಒಂದು ಫ್ಲವರ್ ಮಾಡ್ಬೋದು. ಈಗ ಇಲ್ಲಿ ಮಾಡಿದ್ದೀನಲ್ಲ ಇದನ್ನು, ಇದು ನೀವು ಎಳಿ ಹಾಕೋ ಬದಲು ನಾವು ಇದರಲ್ಲಿ ಫ್ಲವರ್ ಹೆಂಗೆ ಮಾಡ್ದು ಅಂತ ತೋರಿಸ್ಬಿಡ್ತೀನಿ ನೋಡ್ರಿ. ನೋಡಲ್ಲ ಎಷ್ಟು ಚೆನ್ನಾಗಿದೆ. ಹ್ಞೂ ಯಾರ್ಯಾರು ನಮ್ಮ ಜೊತೆ ಜಾಯ್ನ್ ಆಗಿದ್ದೀರಾ, ತುಂಬ thanks ಎಲ್ಲರೂ ನೋಡ್ತಾ ಇರೋದಕ್ಕೆ. ಈಗ ಇದನ್ನು ನಾವು ಮಧ್ಯಕ್ಕೆ ತೊಗೊಂಡಿದ್ವಲ್ಲ, ಈಗ ಇದನ್ನು ಸೈಡಿಗೆ ತೊಗೊತಾ ಇದ್ದೀವಿ. ಪೆಟಲ್ಸ್ನ ಎಲೆ ಥರ ತೊಗೊಳ್ಳೋದು ಇದನ್ನು. ನಾವು ಇಷ್ಟು ಫಾಸ್ಟ್ ಹಾಕ್ತೀವಿ, ಬಟ್ ಈಗ ತಾನೇ ಕಲಿತಾ ಇರೋರು ಇಷ್ಟು ಫಾಸ್ಟ್ ಹಾಕೋಕ್ಕಾಗಲ್ಲ. ಬಟ್ ನೀವು ನನ್ನ ವಿಡಿಯೋ ಆಮೇಲೆ ಅಪ್ಲೋಡ್ ಆದಮೇಲೆ ಅದನ್ನು ನೋಡ್ತಾ ನೀವು ಮತ್ತೆ ಮತ್ತು ಮಾ ಚೆಂದಾಗಿ ನೀಟಾಗಿ ಕಲ್ಕೋಬೋದು. ಇವನ್ ಯೂಟ್ಯೂಬ್ನೊಳಗೆ ಸ್ಲೋ ಡೌನ್ ಮಾಡೋ ಆಪ್ಷನ್ ಕೂಡ ಇರುತ್ತೆ, ನೀವು ಬೇಕಂದ್ರೆ ನೋಡ್ಬೋದು, ಇಲ್ಲ ಫಾಸ್ಟ್ ಫಾರ್ವರ್ಡ್ ಮಾಡೋದಾದ್ರೂ ಮಾಡ್ಬೋದು. ಇವನ್ ಫಾಸ್ಟ್ ಫಾರ್ವರ್ಡ್ ಮಾಡೋ ಅವಶ್ಯಕತೆ ಬರಲ್ಲ ಅನ್ಕೋತೇನೆ, ಯಾಕಂದ್ರೆ ನಾನು ಭಾಳ ಫಾಸ್ಟ್ ಫಾಸ್ಟಾಗಿ ಹಾಕ್ತಿರ್ತೀನಲ್ಲ, ಹಾಗಾಗಿ ಅದರ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೇನೆ.
ಈಗ ಒಂದು ಸ್ವಲ್ಪ ಚಿಕ್ಕಿ ರಂಗೋಲಿ ಸಣ್ಣ ಸಣ್ಣದಾಗಿ ಹಾಕೊಳಕ್ಕೆ ಹೋಗೋಣ, ಅಂದರೆ ಪ್ಲೇಸ್ ಸರಿ ಆಗ್ತದೆ. ನಾ ಈಗ ಆಲ್ರೆಡಿ ಮೂರು ಐದು ಚಿಕ್ಕಿ ಐದು ಚಿಕ್ಕಿ ಮೂರು ಚಿಕ್ಕಿ ರಂಗೋಲಿನ ಹಾಕೋದನ್ನು ಈಗ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ಬಹಳ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಒಂಬತ್ತು ರಂಗೋಲಿನ ಹಾಕೋದನ್ನು ನಾನೀಗ ಆಲ್ರೆಡಿ ಹೇಳಿದ್ದೀನಿ. ಬಹಳ ಸಿಂಪಲ್ ಇರ್ತಾವೆ. ನೀವು ದಿನ ಬೆಳಗ್ಗೆ ಅಂಗಳದಲ್ಲಿ ಯಾವ ರಂಗೋಲಿ ಹಾಕಬೇಕು ಮತ್ತು ಅದ ಸ್ಟಾರ್ ಅದ ಡಿಸೈನ್ ಅಂತ ಅಂತ ಅನಿಸ್ತ ಅಂತಂದ್ರೆ ನೀವು ಈ ರೀತಿ ಹಾಕೊಳ್ಳೋಕೆ ಪ್ರಯತ್ನ ಪಡ್ಬೋದು. ನಾ ಇನ್ನೊಂದ್ಸರಿ ಲೈವ್ ಬಂದಾಗ ಈ ರೀತಿ ಚಿಕ್ಕಿ ಹಾಕೋದು, ಈ ರೀತಿ ಇದೇನಂತಾರಲ್ಲ ಚಕ್ಲಿ ಶೇಪ್ ಅಂತಾರಲ್ಲ ಚಕ್ರ, ಈ ರೀತಿ ಹಾಕೋದು, ಈ ಥರ ಫ್ಲವರ್ ಬಿಡಿಸೋದು, ಸ್ಮಾಲ್ ಕಮಲ ಹಾಕೋದು. ಆಮೇಲೆ ನಾವು ಏನೇ ಚಿಕ್ಕಿ ಇಟ್ಟರು ಸಹಿತ ನಾವು ಯಾವ ರೀತಿ ಎಕ್ಸ್ಟೆಂಡ್ ಮಾಡ್ಕೋಬೋದು, ಆ ಥರಕ್ಕೆ ಬೇಕಾಗಿರೋ ಸಣ್ಣ ಸಣ್ಣ ಬೇಸಿಕ್ ರಂಗೋಲಿ ಸ್ಟ್ರೋಕ್ಸ್ ಅಂತಾರಲ್ಲ ಅವನ್ನೆಲ್ಲ ಬೇಕಾದ್ರೆ ಮಾತ್ರ ನಾನು ಇನ್ನೊಂದು ಸರಿ ಲೈವ್ ಬಂದಾಗ ನಾನು ನಿಮ್ಗೆ ಖಂಡಿತ ತಿಳಿಸ್ತೇನೆ. ಆಮೇಲೆ ಇಲ್ಲಿ ನೀವು ನಾನು ವೈಟ್ ರಂಗೋಲಿ ಇಟ್ಟಿದ್ದೀನಲ್ಲ, ಇಲ್ಲಿ ನೀವು ಚಿಕ್ಕ ರಂಗೋಲಿಯಿಂದ ಅದನ್ನು ಕಲರ್ ರಂಗೋಲಿಯಿಂದಲೇ ಇಲ್ಲಿ ಚಿಕ್ಕಿ ಇಡ್ಬೋದು, ಅವಾಗಲೂ ಭಾಳ ಚೆನ್ನಾಗುತ್ತೆ. ನೀವು ಬೇಕಾದ್ರೆ ಪೆಟಲ್ಸ್ ನೀವು ಕಲರ್ ರಂಗೋಲಿ ತುಂಬಿದ್ರು ಆಗಲೂ ಸಹಿತ ಭಾಳ ಚೆಂದ ಕಾಣ್ತೈತಿ. ನಿಮ್ಗೆ ಟೈಮ್ ಇತ್ತು, ಪೇಷನ್ಸ್ ಇತ್ತು ಅಂತಂದರೆ ಆ ರೀತಿನೇ ನೀವು ಕೂಡ ಮಾಡ್ಬೋದು.
ಇದಂತೂ ಬಹಳ ಬ್ಯೂಟಿಫುಲ್ ಆಗಿರೋ ರಂಗೋಲಿ. ಎಷ್ಟು ಚಿಕ್ಕದಾಗಿದೆ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ನಾ ಹೇಳಿದ್ನಲ್ಲ, ಎಲ್ಲ ಸ್ಟ್ರೋಕ್ಸು ನಾನು ಇನ್ನೊಂದ್ಸಲ ಹೇಳ್ಕೊಡ್ತೀನಿ ಅಂತ. ಏನಾದರೂ ರಂಗೋಲಿ ತೆಗೆದ್ಮೇಲೆ ಅದನ್ನ ಮತ್ತೆ ಇನ್ನೊಂದು ಸ್ವಲ್ಪ ಎನ್ಹಾನ್ಸ್ ಮಾಡಬೇಕು ಅಂತಂದ್ರೆ ಈ ರೀತಿ ಚಿಕ್ಕ ಪುಟ್ಟ ಸ್ಟ್ರೋಕ್ಸ್ಗಳನ್ನು ಕೂಡ ಹಾಕ್ಬೋದು ನಾವು. ಇವು ಸಣ್ಣ ಪೆಟಲ್ಸ್ ಬರ್ತಾವ, ಈ ಕ್ರಾಸ್ ಇದ್ದದ್ದು ದೊಡ್ಡ ಪೆಟಲ್ಸ್ ಬರ್ತಾವ. ಇವಾಗ ನೀವು ಇದಕ್ಕೊಂದು ಕಲರ್ ಇದಕ್ಕೊಂದು ಕಲರ್ ತುಂಬಿದ್ರಂದ್ರೆ ಅವಾಗಲೂ ಬಹಳ ಚೆನ್ನಾಗಿ ಕಾಣ್ತೈತಿ. ನಾ ಈಗ ಕಲರ್ ರಂಗೋಲಿ ತೊಗೊಂಡಿಲ್ಲ, ಹಾಗಾಗಿ ನಾನೇನು ಅದನ್ನು ಮಾಡ್ತಾ ಇಲ್ಲ. ನೀವು ಕಲರ್ ರಂಗೋಲಿ ತೊಗೊಂಡು ಮಾಡ್ತಾ ಇದ್ದರೆ ಆ ರೀತಿ ಕೂಡ ಮಾಡ್ಬೋದು. ದೇವ್ರ ಮುಂದೆ ಸ್ವಲ್ಪ ಜಾಗ ಇದ್ದಲ್ಲಿ ಹಾಕ್ಲಿಕ್ಕೆ ಭಾಳ ಚಂದ ಕಾಣಿಸ್ತಾವೆ ಇವು. ಲೈವ್ ಯಾರ್ಯಾರು ಬಂದಿದ್ದೀರಾ, ಏನಾದ್ರು ಕಮೆಂಟ್ಸ್ ಹಾಕಿದ್ರೆ ಹಾಕಿ. ನನ್ನ ಸಬ್ಸ್ಕ್ರೈಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೂ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಮಾಡಿ. ಇನ್ನೂ ಸಾಕಷ್ಟು ವೆರೈಟೀಸ್ನ ರಂಗೋಲಿ ಹಾಕಿ ತೋರಿಸ್ತೀನಿ ನಿಮಗೆ. ನಾನು ಹೆಚ್ಚಾನೆಚ್ಚು ಬಿಗ್ನರ್ಸ್ನ ಮನಸ್ಸಿನಲ್ಲಿ ಇಟ್ಕೊಂಡೇ ಹಾಕೋದು, because ಎಲ್ಲರಿಗೂ ರಂಗೋಲಿ ಬರ್ತಿರಲ್ಲ, ಎಲ್ಲರೂ ನೋಡಿ ಇಷ್ಟಪಡ್ತಾರೆ, ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂತಂದು. ಬಟ್ ಹಾಕೋಕೆ ಹೋದಾಗ ಏನಾಗುತ್ತೆ, ಅಯ್ಯೋ ನಮಗೆ ಅವ್ರಿಗೆ ನಮಗೆ ಅಷ್ಟೊಂದು ಎಳಿ ಬರೋದಿಲ್ಲ, ಅಷ್ಟು ದೊಡ್ಡ ದೊಡ್ಡ ಹಾಕೋಕೆ ಪೇಷನ್ಸ್ ಇಲ್ಲ ಅಂತ ಹಂಗೆ ಬಿಟ್ಬಿಡ್ತಾರೆ. ಹಾಗಾಗಿ ನಾನು ಹೆಚ್ಚಾನೆಚ್ಚು ಬಿಗ್ನರ್ಸ್ ಫ್ರೆಂಡ್ಲಿನೇ ಹಾಕಿ ತೋರಿಸ್ತಾ ಇರ್ತೀನಿ. ಅದ್ರಾಗ ಲೈವ್ ಬಂದಾಗಲಂತೂ ಹಾಗೆ ಮಾಡ್ತೀನಿ. ಲಾಸ್ಟ್ ಟೈಮ್ ಲೈವ್ ಬಂದಾಗಲೂ ಸಹಿತ ಬಹಳ ಸಿಂಪಲ್ ರಂಗೋಲಿಗಳನ್ನ ನಿಮ್ಗೆ ಹಾಕಿ ತೋರಿಸಿದ್ದೆ. ಇವತ್ತು ಕೂಡ ಬಹಳ ಸಿಂಪಲ್ ರಂಗೋಲಿಗಳನ್ನ ಹಾಕ್ಕೊಡ್ತಾ ಇದ್ದೀನಿ. ಯಾರಾದರೂ ಕಮೆಂಟ್ ಮಾಡಿದ್ದೀರಾ ಒಂದು ಸ್ವಲ್ಪ ನೋಡೋಣ ಬನ್ನಿ. ನೋಡಿಬಿಟ್ಟು ನಿಮಗೆ ರಿಪ್ಲೈ ಮಾಡಿ ಮತ್ತೆ ಮತ್ತೆ ನಾನು ಶುರು ಮಾಡ್ತೀನಿ. ಈಗ ಆಲ್ರೆಡಿ ನಾನು ಹನ್ನೆರಡು ರಂಗೋಲಿಗಳನ್ನ ಸಿಂಪಲ್ ಬರೀ three by three rangoli straight lines ಇಟ್ಕೊಂಡು ಹೋಗೋದು, ಇದನ್ನೇ ನಾನು ಹಾಕಿದ್ದೀನಿ. ಮತ್ತೆ ಹಾ ಬೇಕಾದರೆ ಹಾಕ್ತಾ ಹೋಗ್ತೀನಿ. ಟ್ವೆಂಟಿ ನೈನ್ ಮೆಂಬರ್ಸ್ ಸೇರ್ಕೊಂಡಿದ್ದೀರಾ. Thank you so much, thank you, thank you so much. ಹಾಗೆ ಎಷ್ಟೊಂದು ಜನ ಲೈಕ್ ಕೂಡ ಕೊಡ್ತಾ ಇದ್ದೀರಿ, thank you. ಈಗ ಇನ್ನೂ ಸಹಿತ ಇನ್ನೂ ಹೆಚ್ಚಿನ ಹೆಚ್ಚಿನ ರಂಗೋಲಿಗಳನ್ನು ನಾನು ಮತ್ತೆ ಹಾಕ್ತಾನೆ ಹೋಗ್ತೀನಿ. ದಯವಿಟ್ಟು ನೋಡ್ತಾ ಇರಿ, ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ. ಈಗ ತಾನೇ ಬೆಳೀತಾ ಇರೋ ಯೂಟ್ಯೂಬರ್ ನಾನು. ನನಗೆ ಸಪೋರ್ಟ್ ಮಾಡಿದರೆ ನಿಮ್ಗೆ ನಿಜವಾಗ್ಲೂ ದ ಬಹಳ ಬಹಳ ಮನಸ್ಫೂರ್ತಿಯಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಕೆಲವೊಂದಿಷ್ಟನ್ನು ಇವಾಗ ತ್ರೀ ಬೈ ತ್ರೀ ಆಯಿತು, ಈಗ ತ್ರೀ ಬೈ ಒನ್. ಈಗ ಇದು ನಾವು ಸ್ಟ್ರೇಟ್ ಲೈನ್ ಲೈನ್ ಚಿಕ್ಕಿ ಇಟ್ಕೊಂಡು ಹೋಗಿದ್ವಲ್ಲ, ಈಗ ಒಂದೊಂದು ಬಿಟ್ಟು ಇಟ್ಕೊಳ್ತಾ ಹೋಗೋದು, ಆ ಥರ ರಂಗೋಲಿನ ನಾನೀಗ ತೋರಿಸ್ತೀನಿ ಬನ್ನಿ. ಈಗ ಐದು ಚಿಕ್ಕಿ ಮೂರು, ಮೋಸ್ಟ್ಲಿ ಇಲ್ಲಿ ಕಾಣಲ್ಲ ಕಾಣಂತಲ್ಲ ಕಾಣಲ್ಲ ಅನ್ಸುತ್ತೆ. ಒಂದು ಸ್ವಲ್ಪ ಕೆಳಗಡೆ ಹಾಕ್ತೀನಿ ಬನ್ನಿ. ಈ ಮೂರು ಚಿಕ್ಕಿ ಸ್ಟ್ರೇಟ್ ಲೈನ್, ಬಟ್ ಒಂದೊಂದು ಬಿಟ್ಟು ಇಟ್ಕೊಳ್ಳೋದು. ಆವಾಗಲೇ ನಾವು ಮೂರು ಮೂರು ಇಟ್ಕೊಂಡು ಹೋಗಿದ್ವಲ್ಲ, ಹಾಗೆ ಇಟ್ಕೊಳ್ತಾ ಹೋಗೋದು. ಇದಂತೂ ಬಹಳ ಸುಲಭವಾದ ರಂಗೋಲಿ. ಇದು ನಮ್ಮಮ್ಮ ನನಗೆ ಕಲಿಸ್ಕೊಟ್ಟ ರಂಗೋಲಿ. ನಮ್ಮಮ್ಮ ಬಹಳ ಹಾಕ್ತಾರೆ ಇದನ್ನು. ದೇವ್ರ ಮುಂದೆ ಅಂತೂ ಸಹ ಯಾವಾಗಲೂ ಹಾಕ್ತಿರ್ತಾರೆ. Because ಅವರಿಗೆ ಕೆಲಸಗಳು ಬಹಳ ಇದ್ದಾಗ ಬಹಳ ಈಸಿಯಾಗಿರೋ ರಂಗೋಲಿನ ಅವರು ಸೆಲೆಕ್ಟ್ ಮಾಡ್ಕೊಳ್ಳೋದು. ಮೋಸ್ಟ್ಲಿ ನಾವೆಲ್ಲರೂ ಹಾಗೆ ಅನ್ಸುತ್ತೆ, ಗಡಿಬಿಡಿಲಿ ಇದ್ದಾಗೆಲ್ಲ ಬಹಳ ಸಿಂಪಲ್ ಸಿಂಪಲ್ ರಂಗೋಲಿಗಳನ್ನೇ ಇಷ್ಟಪಡ್ತೀವಿ. ಅದೇ ಫೆಸ್ಟಿವಲ್ ಬಂತು ಅಂತಂದರೆ ಎಲ್ಲ ಚಾನಲ್ಗಳನ್ನು ಹುಡುಕ್ತಾ ಇರ್ತೀವಿ, ಯೂಟ್ಯೂಬ್ ನೋಡಿದ್ವಿ, ಪಿನ್ ಇಂಟ್ರೆಸ್ಟ್ ನೋಡಿದ್ವಿ ಅಂತ. ಹಾಂ, ಹಾಗೆ ನನ್ನ ರಂಗೋಲಿಗಳನ್ನ ನಾನು ಪಿನ್ ಇಂಟ್ರೆಸ್ಟ್ಗಳು ಕೂಡ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಈ ರೀತಿ ಸಿಂಪಲ್ ರಂಗೋಲಿನ ಹಾಕ್ಬೋದು. ಇನ್ನು ನೆಕ್ಸ್ಟ್ ಮತ್ತೆ ಮೂರು ಬೈ ಒನ್ ಆ ರಂಗೋಲಿನ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತಾವೋ ಒಂದು ಸ್ವಲ್ಪ ಸಾಧ್ಯವಾದರೆ ಕಮೆಂಟ್ ಮೇಲೆ ತಿಳಿಸಿದ್ರಂತೂ ಇನ್ನೂ ಖುಷಿ ಆಗುತ್ತೆ ನನಗೆ. ಇಲ್ಲ ಅಂದರೂ ಓಕೆ, ನಡೆಯುತ್ತೆ.
ಹಾಗೆ ಫೆಸ್ಟಿವಲ್ ರಂಗೋಲಿಲಿ ಈಗ ನೆಕ್ಸ್ಟ್ ಈಗ ನಾಗರ ಪಂಚಮಿ ಬಂತು, ನಿಮಗೆ ಅದಕ್ಕೇನಾದರೂ ವಿಶೇಷವಾದ ರಂಗೋಲಿ ಕಲಿಬೇಕು ಅಂತ ಆಸಕ್ತಿ ಏನಾದರೂ ಇತ್ತಂತಂದರೆ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ, ಆಮೇಲೆ ಬೆಲ್ ಐಕಾನನ್ನು ಒತ್ತಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬಂದೇ ಬರ್ತಾವೆ. ಆವಾಗ ನೀವು ಅದನ್ನು ಖಂಡಿತ ನೋಡ್ಬೋದು. ನಾನು ಇದು ಬಿಗ್ನರ್ಸ್ಗೋಸ್ಕರ ಅಂತ ಜಾಸ್ತಿ ಇದನ್ನು ಎಕ್ಸ್ಟೆನ್ಷನ್ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಏನಾಗ್ತದೆ ಅಂತಂದ್ರೆ ಒಂದೊಂದ್ಸರಿ ನಾವು ಚಿಕ್ಕಿ ಬಹಳ ಸಣ್ಣದಾಗಿ ಇಟ್ಕೊಂಡಿರ್ತೀವಿ, ಬಟ್ ರಂಗೋಲಿನ ಬಹಳ ದೊಡ್ಡದಾಗಿ ವಾಸ್ಟಾಗಿ ಹಾಕಕ್ಕೆ ಶುರು ಮಾಡ್ತೀವಿ. ಹೇಗೆ ಅಂತಂದ್ರೆ ಅದನ್ನ ಒಂದೊಂದು ರೀತಿಯಲ್ಲಿ ಎಕ್ಸ್ಟೆನ್ಷನ್ ಮಾಡ್ಕೊಂತ ಹೋಗೋದು, ಚಿಕ್ಕಿ ಇಟ್ಕೊಂತ ಹೋಗೋದು, ಬಿಂದು ಇಟ್ಕೊಂತ ಹೋಗೋದು. ಸಂಸ್ಕಾರ ಭಾರತಿ ರಂಗೋಲಿ ನನ್ಗೆ ಬರ್ತದೆ, ಅದರಲ್ಲಿ ಕೆಲವೊಂದಿಷ್ಟು ಸಿಂಪಲ್ ಸಿಂಪಲ್ ಬೇಸಿಕ್ ರಂಗೋಲಿಗಳದ ಅವನ್ನೇ ಹಾಕ್ತಾ ಹೋಗೋದು. ಈ ರೀತಿ ಮಾಡೋದ್ರಿಂದನೂ ನಾವು ರಂಗೋಲಿನ ಎಕ್ಸ್ಟೆಂಡ್ ಮಾಡೋದು. ಈಗ ಇಷ್ಟೇ ಇದೆಲ್ಲ, ಇದನ್ನ ರಂಗೋಲಿನ ಎಕ್ಸ್ಟೆಂಡ್ ಮಾಡಿ ತೋರಿಸ್ತೀನಿ ನೋಡಿ. ಸಣ್ಣ ಸಣ್ಣದ ಫ್ಲವರ್ ಹಾಕೋದು. ನಮ್ಮ ಚಿಕ್ಕಮ್ಮ ಒಬ್ರು ಬಹಳ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ಅವರು ನಾಗರ ಪಂಚಮಿಯಲ್ಲಿ ಸಾಕಷ್ಟು ಬಹಳ ಚೆನ್ನಾಗಿ ಹಾಕಿರ್ತಾರೆ. ಅವರಿಂದ ನಾನು ಮತ್ತೆ ಕಲ್ಕೊಂಡು ನಿಮಗೂ ಮತ್ತೆ ಹೊಸ ಹೊಸ ಥರ ರಂಗೋಲಿ ನಾನು ಡ ದಯವಿಟ್ಟು ನೆಕ್ಸ್ಟ್ ಟೈಮ್ ಕರ ಖಂಡಿತ ತೊಗೊಂಡು ಬರ್ತೀನಿ. ನಾಗರ ಪಂಚಮಿ ಅನ್ನೋದು ಹೊತ್ತಿನಲ್ಲಿ ಹಾವುಗಳನ್ನು ಬಿಡಿಸೋದಂತೂ ಬಹಳ ಎಲ್ಲರಿಗೂ ಇಷ್ಟ. ನಾಗಪ್ಪನಂತೂ ಬಹಳ ಚೆನ್ನಾಗಿ ಬಿಡಿಸ್ತೀವಿ. ಇವನ್ ಚಿಕ್ಕಿ ಇರ್ಲೇ ಇರದೆ ಎಳಿ ಹಾಕ್ದೇನೂ ನಾಗಪ್ಪನ ಬಿಡಿಸ್ಬೋದು. ಅದನ್ನು ಸಹಿತ ನಾನು ನಿಮಗೆ ಹೇಳ್ಕೊಡ್ತೇನೆ. ಈಗ ಒಂದ್ ರೀತಿ ನಿಮ್ಗೆ ನೋಡಿದ್ರಲ್ಲ, ಈಗ ಇದನ್ನ ನೆಕ್ಸ್ಟ್ ಮತ್ತೆ ಇದು ಮಾಡೋದು ಅಂತಂದ್ರೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದು ಅಂದ್ರೆ ಹೀಗೆ ರೀತಿ ತಗೊಳ್ಳೋದು. ಜಸ್ಟ್ ಹೂವು, ಬಳ್ಳಿ, ಎಲೆ, ಒಂದು ಈ ರೀತಿ ಇರುತ್ತಲ್ಲ, ಕೇಶರ ಮಾಡ್ತಾರಲ್ಲ ಆ ತೆರೆ ಮಾಡೋದು, ಆದ್ರಿಂದನೂ ನಾವು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ಬೋದು. ಹ್ಮ್ ನಾನು ಇಲ್ಲೊಂದು ಸ್ವಲ್ಪ ರಂಗೋಲಿ ಬೆಳೆಸಿದ್ದೀನಿ, ಸಾರಿ ಟು ಡಿಸ್ಟರ್ಬ್, ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಈಗ ನಾನು ಒಂದು ಗಂಡು ರಂಗೋಲಿ ತೋರಿಸಿದ್ದೀನಿ, ಒಂದು ಈ ರೀತಿ ರಂಗೋಲಿ ತೋರಿಸಿದ್ದೀನಿ. ಈಗ ಮತ್ತೆ ಈ ಸಿಂಪಲ್ ಮತ್ತೆ ಬೇರೆ ಥರ ರಂಗೋಲಿ ತೋರಿಸ್ತೀನಿ ಬನ್ನಿ. ನಾವು ಸಣ್ಣವರಿದ್ದಾಗ ಈ ರೀತಿ ಎಲ್ಲ ಬರೀ ರೇಖೆಗಳನ್ನು ಹಾಕಿ ಹೊಸ ಹೊಸ ರಂಗೋಲಿ ಹೆಂಗೆ ಮಾಡ್ತೀವಿ ಅಂತ ಅನ್ನೋದನ್ನೇ ಒಂದು ದೊಡ್ಡ ಕಾಂಪಿಟೇಷನ್ ನಮ್ಗೆ.
ನಾವೆಲ್ಲ ಫ್ರೆಂಡ್ಸ್ ಸೇರಿ ನಾನು ಈ ರೀತಿ ಹಾಕಿನಿ, ನಾನು ಮೂರಕ್ಕಿ ಮೂರು ಸಾಲ ಹಾಕಿನಿ, ನಾ ಐದಕ್ಕೆ ಐದು ಸಾಲ ಹಾಕಿನಿ, ನೀನು ಆರಕ್ಕಿ ಆರು ಸಾಲಂದು, ಆಮೇಲೆ ಮಿಡಲ್ ಇಟ್ಟು ರಂಗೋಲಿ ಹೆಂಗೆ ಚಿಕ್ಕಿ ತೆಗೆದು ಹೆಂಗೆ, ನಾ ಇಷ್ಟು ದೊಡ್ಡದು ಹಾಕಿದೆ, ಅವೆಲ್ಲ ದೊಡ್ಡ ಕಾಂಪಿಟೇಷನ್ಸ್. ರಂಗೋಲಿ ಅಂಗಳದಲ್ಲಿ ಹಾಕ್ತಿರ್ಲಿಲ್ಲ ನಾವು, ಬರೇ ಪುಸ್ತಕದೊಳಗೆ ಹಿಂದೆ ನಮ್ದು ನೋಟ್ಬುಕ್ನೊಳಗೆ ಹಿಂದೆ ಬರೋದು ತೋರಿಸೋದು. ಆ ರೀತಿ ಎಲ್ಲ ನಾವು ಭಾಳ ಖುಷಿ ಸಿಗ್ತಿತ್ತು ಮಾಡಲಿಕ್ಕೆ. ಈಗ ನೋಡ್ರಿ, ನಾನು ಆವಾಗಲೇ ತೊ ಹೇಳಿದ್ದಲ್ಲ ನಿಮಗೆ ಎಕ್ಸ್ಟೆನ್ಷನ್ ಮಾಡ್ಬೋದು ಅಂತ ಹೇಳಿ, ಅದನ್ನು ನಾನು ನಿಮ್ಗೆ ಈಗ ಮತ್ತೆ ಇನ್ನೊಂದು ಥರ ಹೊಸಾದ ತೋರಿಸ್ತೇನೆ ನೋಡ್ರಿ. ಈ ರೀತಿ ಈ ರೀತಿ ನಿಮ್ಗೆ ಇಲ್ಲೇ ಕೈ ಮಗ್ಸಕ್ಕೆ ಬರಲಿಲ್ಲ ಅಂತಂದರೆ ಒಂದೆರಡು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ತಾನ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಬಟ್ ಇಷ್ಟ ಸಿಂಪಲ್ ಇತ್ತು. ಈಗ ಅದೊಂದು ಫ್ಲವರ್ ಬಿಡಿಸಿದ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ನೋಡ್ರಿ. ಹಿಂಗೆ ಹಾಕಿ ಈಗ ಈಗ ಇಲ್ಲಿ ಇಡ್ತಾರಲ್ಲ, ಇದೊಂದು ಸ್ವಲ್ಪ ನೋಡಿದೆ. ಅದನ್ನ ಏನು ಮಾಡಿದೆ ನಾನು, ಹಿಂಗೆ ರೌಂಡ್ ಬಗ್ಸಿದ್ನಲ್ಲ, ಈಗ ಇದನ್ನು ಜಸ್ಟ್ ಹಿಂಗೆ ಬಿಟ್ಟು ಇಲ್ಲಿ ಇಲ್ಲಿ ಚಿಕ್ಕಿ, ಇದನ್ನು ಚಿಕ್ಕಿ ಹಾಕುವ ಹೊತ್ನಾಗ ಅದರದ್ದು ಮುಖ ಎಲ್ಲಿದೆ ಅಂತ ನೋಡ್ಬೇಕು. ಸುಮ್ಮನೆ ಹಂಗೆ ಹಿಂಗೆ ಚಿಕ್ಕಿ ಹಾಕೋದಲ್ಲ, ಇದು ಹಿಂಗೆ ಉದ್ದ ಇದೆ, ಇದು ಹಿಂಗೈತಿ, ಆ ರೀತಿ ನೋಡ್ಬಿಟ್ಟು ಹಾಕ್ಬೇಕು. ಆಗ್ಲೂ ಕೂಡ ಇದು ಬಹಳ ಚಂದ ಕಾಣ್ತೈತಿ. ನೋಡಿದಲ್ಲ ವೀಕ್ಷಕರೇ, ಮತ್ತೆ ನಿಮಗೆ ಮತ್ತೆ ಯಾವಾಗಾದ್ರೂ ಹೊಸದು ಬೇಕು ಅನ್ನಿಸ್ತಂದ್ರೆ ಖಂಡಿತ ತಿಳಿಸಿ. ನಾನು ಮತ್ತೆ ಹೊಸ ಹೊಸ ಥರ ರಂಗೋಲಿ ಜೊತೆ ನಿಮ್ಮ ಜೊತೆ ಖಂಡಿತ ಬರ್ತೀನಿ. ಈಗ ಇಷ್ಟೇ ಸಾಕು ಅನ್ಸುತ್ತೆ. ಒಂದೇ ದಿನ ಬಹಳಷ್ಟು ಕಲಿಸೋದಕ್ಕಿಂತ ಒಂದೊಂದು ದಿನ ಒಂದ್ ಸ್ವಲ್ಪ ಸ್ವಲ್ಪ ಕಲಿಸೋದು ಬಹಳ ಒಳ್ಳೆಯದು ಅನ್ಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ಮತ್ತೆ ಇನ್ನೊಂದು ಥರ ಹೊಸ ಹೊಸ ರಂಗೋಲಿ ಜೊತೆ ನಿಮ್ಗೆ ನಿಮಗೆ ಮತ್ತೆ ನಾನು ಜಾಯ್ನ್ ಆಗ್ತೀನಿ. ನಮಸ್ಕಾರ ಎಲ್ರಿಗೂ. ನೋಡಿದವ್ರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿದರೆ ಅವ್ರಿಗೂ ಕೂಡ ಇನ್ನೂ ಜಾಸ್ತಿ ಜಾಸ್ತಿ ಧನ್ಯವಾದಗಳು. ಇದನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ. ಹಾಗಾದರೆ ಯಾರಾದರೂ ಬೇಕಿದ್ರೆ ಖಂಡಿತ ಇದನ್ನು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.